ಗಾಂಧಿವಾದಿ ವೈಜ್ಞಾನಿಕ ಚಿಂತಕರಾದ ಪದ್ಮಭೂಷಣ ಡಾಕ್ಟರ್ ಎಚ್ ನರಸಿಂಹಯ್ಯನವರು ಅವರ ಒಂದು 100 ವರ್ಷದ ಮುಂದುವರಿದ ಭಾಗವಾಗಿ ಅವರ ಜನ್ಮ ಶತಮಾನೋತ್ಸವ ಆಚರಣೆ ಮಾಡೋಕ್ಕೆ ದಿನಾಂಕ 27ರಂದು ನ್ಯಾಷನಲ್ ಕಾಲೇಜಿನ ಆವರಣದಿಂದ ಉದ್ಘಾಟನೆಗೊಂಡ ಈ ಒಂದು ಪಾದಯಾತ್ರೆ ಯಲಹಂಕ ಮಾರ್ಗವಾಗಿ ರಾಜನಕುಂಟೆ, ಬಾಶೆಟ್ಟಹಳ್ಳಿ ಮೂಲಕ ದೊಡ್ಡಬಳ್ಳಾಪುರಕ್ಕೆ ಬಂತು. ನಾನು ಈ ಒಂದು ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ಜಿಲ್ಲಾ ಅಧ್ಯಕ್ಷನಾಗಿ ಈ ಒಂದು ದೊಡ್ಡಬಳ್ಳಾಪುರದಲ್ಲಿ ಒಳ್ಳೆ ಕಾರ್ಯಕ್ರಮ ಕೊಡಬೇಕು, ಪಾದಯಾತ್ರೆಗೆ ಹೆಸರು ಬರಬೇಕಂತ ಹೇಳ್ತಾ ರಾತ್ರಿ ಇಲ್ಲಿನ ಪ್ರವಾಸಿ ಮಂದಿರದಲ್ಲಿ ತಂಗುದಾಣ ಆಗಿ ಬೆಳಿಗ್ಗೆ 9:30 ಗಂಟೆಗೆ ಇಲ್ಲಿಂದ ನಗರದ ಪ್ರಮುಖ ರಸ್ತೆಗಳಲ್ಲಿ ನಾವು ಹೋಗಿ ಎಲ್ಲ ಎಲ್ಲೆಲ್ಲಿ ಗಾಂಧೀಜಿಯವರಿದ್ದರು, ಗಾಂಧಿವಾದಿಗಳಾಗಿರೋದ್ರಿಂದ ಅಲ್ಲಿ ಹೂಮಾಲೆ ಅರ್ಪಿಸಿ, ಅಂಬೇಡ್ಕರ್ ಹಾಗೂ ಜಗಜೀವನ್ ರಾಮ್ರವರಿಗೆ ಹೂಮಾಲೆ ಅರ್ಪಿಸಿ, ಹಾಗೆ ಸ್ವಾಮಿ ವಿವೇಕಾನಂದರವರಿಗೆ ಹೂಮಾಲೆ ಅರ್ಪಿಸಿ, ಮಾಜಿ ಅರಣ್ಯ ಸಚಿವರಾದ ಜಿ ರಾಮೇಗೌಡರಿಗೆ ಹೂಮಾಲೆ ಅರ್ಪಿಸಿ ಈ ಒಂದು ಪಾದಯಾತ್ರೆಯನ್ನು ಕನ್ಕುಂಟೆ ಮೂಲಕ ಗೌರಿಬಿದನೂರು ತಾಲೂಕಿನವರಿಗೆ ನಾವು ಅರ್ಪಿಸ್ತಾ ಇದ್ದೀವಿ. ಈ ಒಂದು ಪಾದಯಾತ್ರೆಯನ್ನು ಪ್ರಪ್ರಥಮವಾಗಿ ದೊಡ್ಡಬಳ್ಳಾಪುರಕ್ಕೆ ಆಗಮಿಸಿದಾಗ ರೈಲ್ವೆ ಸ್ಟೇಷನ್ನಲ್ಲಿ ದಿನಾಂಕ 28ರಂದು ಸಂಜೆ 6 ಗಂಟೆಗೆ ಈ ದೊಡ್ಡಬಳ್ಳಾಪುರ ತಾಲೂಕಿನ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಧೀರಜ್ ಮುನಿರಾಜು ಅವರು ಬರಮಾಡಿಕೊಂಡ್ರು. ಈಗ ಇಲ್ಲಿ ತಾಲ್ಲೂಕು ಕಚೇರಿ ಬಳಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲ್ಲೂಕು ಪಂಚಾಯತಿ ಮುನಿರಾಜು ಅವರು ಬೀಳ್ಕೊಡುಗೆ ಸಮಾರಂಭ ಮಾಡಿದ್ರು. ಈ ಒಂದು ವಿಶೇಷವಾದ ಕಾರ್ಯಕ್ರಮ ಹೀಗೆ ಮುಂದುವರಿಲಿ ಅಂತ ಹೇಳ್ತಾ ಆಶಿಸ್ತಾ ನನ್ನ.
ಇಷ್ಟು ಸಂಭ್ರಮದಿಂದ ಜನ್ಮ ಶತಮಾನೋತ್ಸವ ಆಚರಿಸ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ತುಂಬ ಪ್ರಶಂಸನೀಯ. ಇಲ್ಲಿ ನೀವು ಮಾಡದೇ ಇದ್ದ ಪಕ್ಷದಲ್ಲಿ ಯಾರು ಬೇರೆಯವರು ಮಾಡೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಮತ್ತು ನರಸಿಂಹಯ್ಯನವರ ಹೆಸರು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಜನಸಾಮಾನ್ಯರಿಗಂತೂ ಯಾರು ನರಸಿಂಹಯ್ಯನವರು ಅಂತಂದರೆ ಕೇಳ್ತಾರೆ. ಏನೋ 20 ವರ್ಷದ ಹಿಂದೆ ಶಿಕ್ಷಣ ಕ್ಷೇತ್ರದಲ್ಲಿ ಮಾತ್ರ ಅದು ಕ್ರಾಂತಿಕಾರಿ ಬದಲಾವಣೆಗಳನ್ನು ಅವರ ಕಾಲದಲ್ಲಿ ಜ್ಞಾನಭಾರತಿ ವಿಶ್ವವಿದ್ಯಾನಿಲಯ ಸ್ಥಾಪನೆ ಮಾಡಿದ್ದೇ ಅವರು. ಇಂದಿರಾ ಗಾಂಧಿಯವರದ್ದು ಫುಲ್ ಸಪೋರ್ಟ್ ಇತ್ತು ಅದಕ್ಕಾಗಿ. ಸೊ ಅದು ಇರ್ತಕ್ಕಂಥದ್ದು ಸುಮಾರು 800 ಎಕರೆ ಇರ್ತಕ್ಕಂಥ ಒಂದು ಜಾಗನ, 1200 ಎಕರೆ ಇರ್ತಕ್ಕಂಥ ಒಂದು ಜಾಗನ ಅಭಿವೃದ್ಧಿಪಡಿಸಿದರು ಶಿಕ್ಷಣ ಕ್ಷೇತ್ರಕ್ಕಾಗಿ.
1200.
ಮತ್ತು ನಮ್ಮ ಸೆಕ್ರೆಟರಿಯವರು ಈಗಾಗಲೇ ಹೇಳಿದಂಗೆ ಬಾಗೇಪಲ್ಲಿ ಆಗ್ಬೋದು, ಗೋರಿಬಿದನೂರು ಆಗ್ಬೋದು, ಮುಡಿಯನೂರು ಆಗ್ಬೋದು, ಯಲ್ದೂರು ಆಗ್ಬೋದು, ಸುಬ್ರಹ್ಮಣ್ಯಪುರ ಆಗ್ಬೋದು, ಎಲ್ಲ ಸಂಸ್ಥೆಗಳನ್ನು ಅವರೊಬ್ಬರೇ ನಿಭಾಯಿಸಿ ಶುರು ಮಾಡಿದಂಥ ಏಕೈಕ ವ್ಯಕ್ತಿ ಅಂತಂದರೆ ನ್ಯಾಷನಲ್ ಎಜುಕೇಷನ್ ಸೊಸೈಟಿನಲ್ಲಿ ಆಚಂದ್ರಾರ್ಕವಾಗಿ ಉಳಿತಕ್ಕಂಥ ಒಂದು ಹೆಸರು ಅದು. ಅದನ್ನು ಇವತ್ತು ಸಾರ್ಥಕಗೊಳಿಸ್ತಾ ಇದ್ದೀರಿ ತಾವುಗಳು. ನಿಜವಾಗಲೂ ತುಂಬ ಪ್ರಶಂಸನೀಯ. ನಿಮಗೆಲ್ಲರಿಗೂ ನಮ್ಮ ಅನಂತ ಅನಂತ ಧನ್ಯವಾದಗಳು.
ನರಸಿಂಹಯ್ಯನವರ ಒಂದು ದೂರದೃಷ್ಟಿಯಿಂದ ನಮ್ಮ ಎಸ್ಪೆಷಲಿ ಬೆಂಗಳೂರು ಬಸವನಗುಡಿ ಜಯನಗರ ಆದಮೇಲೆ ಗೌರಿಬಿದನೂರು ಕಾಲೇಜು, ಹೊಸೂರು ಹೈಸ್ಕೂಲು, ಬಾಗೇಪಲ್ಲಿ ಕಾಲೇಜು ಮತ್ತು ಮುಡಿನೂರು ಬಂದು ಮುಳಬಾಗಲ್ ತಾಲೂಕಲ್ಲಿದೆ, ಯಲ್ದೂರು ಅಂತ ಹೇಳ್ಬಿಟ್ಟು ಶ್ರೀನಿವಾಸಪುರ ತಾಲೂಕಿದೆ, ಸುಬ್ರಹ್ಮಣ್ಯಪುರದಲ್ಲಿ ಮಾಡಿ ಹಳ್ಳಿ ಜನಕ್ಕೆ ಒಳ್ಳೆ ಎಜುಕೇಷನ್ ಕೊಡಬೇಕು ಅವರ ಒಂದು ಕಾಳಜಿ ಇವತ್ತು ಸಾರ್ಥಕವಾಗಿದೆ. ಯಾಕಂದರೆ ಲಕ್ಷಾಂತರ ಜನ ಇವತ್ತು ಕೋಲಾರ ಡಿಸ್ಟ್ರಿಕ್ಟು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಏನಾದರೂ ಎಜುಕೇಷನ್ ಆಗಿದೆ ಅಂದರೆ ನ್ಯಾಷನಲ್ ಎಜುಕೇಷನ್ ಸೊಸೈಟಿ ವತಿಯಿಂದ ನರಸಿಂಹಯ್ಯನವರು ಅಲ್ಲಿ ಸಂಸ್ಥೆಗಳು ಮಾಡಿದ್ದಕ್ಕೆ ಇವತ್ತು ನಾವೆಲ್ಲ ಈ ಲೆವೆಲ್ಗೆ ಬಂದಿದ್ದು. ನಾನು ಚೀಫ್ ಇಂಜಿನಿಯರ್ ಆಗಿ ರಿಟೈರ್ಡ್ ಆಗಿದ್ದೀನಿ. ಈಗಿನ ಪ್ರೆಸಿಡೆಂಟ್ ಆಗಿ ನ್ಯಾಷನಲ್ ಎಜುಕೇಷನ್ ಸೊಸೈಟಿ ಸೆಕ್ರೆಟರಿ ಆಗಿದ್ದೀನಿ. ವೇಮನ ಕಾಲೇಜಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ರಿಟೈರ್ಡ್ ಆದಮೇಲೆ ಈ ಆನರರಿ ಕೆಲಸ ಮಾಡ್ತಾಯಿದ್ವಿ. ನರಸಿಂಹಯ್ಯನವರು ಇಲ್ಲದೇ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಭಾಳನೇ ಎಜುಕೇಷನ್ಗೆ ಭಾಳ ತೊಂದರೆ ಆಗ್ತಿತ್ತು.
ಮತ್ತೆ ಶತಮಾನೋತ್ಸವ ಬಗ್ಗೆ.
ಶತಮಾನೋತ್ಸವದಲ್ಲಿ ಅವ್ರದ್ದು ಶತಮಾನೋತ್ಸವದ ಬಗ್ಗೆ ನಾವು ಹೊಸೂರಲ್ಲಿ ಅವರ ಒಂದು ಹೆಸರಿನಲ್ಲಿ ಒಂದು ಮ್ಯೂಸಿಯಂ ಮಾಡ್ತಾ ಇದ್ವಿ. ನಾಳೆದ್ದು 31ನೇ ತಾರೀಕು ಇನಾಗ್ರೇಷನ್ ಮಾಡ್ತಾ ಇದ್ವಿ. ಅದಕ್ಕೆ 2ನೇ ತಾರೀಕು ನಮ್ಮ ಅವರು ಇದು ಶತಮಾನೋತ್ಸವ ಬಿಲ್ಡಿಂಗ್ ಓಪನ್ ಮಾಡ್ತಾರೆ CM ಅವರು. ಅವು ಕೂಡ ನಮ್ಮ ಅಮರಧಾಮಕ್ಕೆ ಬರ್ತಾ ಇದ್ದಾರೆ CM ಅವರು. ಅಲ್ಲಿ ಶತಮಾನೋತ್ಸವಕ್ಕೋಸ್ಕರ 4 ಬಿಲ್ಡಿಂಗ್ ಅವ್ರು ಕಟ್ಟಿದ್ರಲ್ಲ ಬಿಲ್ಡಿಂಗು, ಅದು ಬಿದ್ದೋಗು ಒಳ ಸ್ಥಿತಿಯಲ್ಲಿತ್ತು. ಅದನ್ನು ರಿನೋವೇಟ್ ಮಾಡಿದ್ವಿ ಫಸ್ಟ್ ಕ್ಲಾಸಿಗೆ. 2 ಬಿಲ್ಡಿಂಗ್, ಒಂದು ಮ್ಯೂಸಿಯಂ ಕಟ್ಟಿದ್ವಿ, ಒಂದು ಇಂಗ್ಲೀಷ್ ಮೀಡಿಯಮ್ ಹೊಸ ಬಿಲ್ಡಿಂಗ್ ಕಟ್ಟಿದ್ವಿ. 2 ಬಿಲ್ಡಿಂಗ್ನ ರಿನೋವೇಟ್ ಮಾಡಿ ಹೊಸೂರನ್ನ ಪಕ್ಕಾ ಇನ್ಫ್ರಾಸ್ಟ್ರಕ್ಚರ್ ಮಾಡಿ ಈಗ 31ನೇ ತಾರೀಕು ಇದನ್ನು ಓಪನಿಂಗ್ ಮಾಡ್ತಾ ಇದ್ವಿ.